ನಿಮಗೆ ಫಸ್ಟ್ ಹಾಫ್ ಎಂಟರ್ಟೈನ್ಮೆಂಟ್ ಆದರೆ ಸೆಕೆಂಡ್ ಹಾಫ್ ನಿಮಗೆ ಪೂರ್ತಿ ಆ ಡಿವೈನ್ ಫೀಲಿಂಗ್ ಕರ್ಕೊಂಡು ಹೋಗ್ಬಿಡುತ್ತೆ. ನನಗೆ ಥಿಯೇಟರ್ನಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಸೆಕೆಂಡ್ ಹಾಫ್ ಪೂರ್ತಿ ನಾನು ಸ್ಲಿಪ್ಪರ್ಸ್ನ ಬಿಟ್ಟು ನನ್ನ ಪಾಡಿಗೆ ನಾನು ಆ ಒಂದು ಡಿವೈನ್ ಫುಲ್ ಫೀಲಿಂಗ್ನಲ್ಲಿ ನೋಡ್ತಾ ಇದ್ದೀನಿ. ಅರಿವೇ ಇಲ್ದೇ ನನಗೆ ಆ ರೀತಿಯಾದಂಥ ಒಂದು ಭಾವನೆ ಬಂದಿತ್ತು. Because second half ನಿಮಗೆ ಟೋಟಲ್ ಆಗಿ ಅದೇ ರೀತಿಯಾಗಿ ಅಷ್ಟು ಗ್ರಿಪ್ಪಿಂಗ್ ಆಗಿ ಅಷ್ಟು ಅದ್ಭುತವಾಗಿ ತೆಗೆದಿದ್ದಾರೆ. ಅನ್ಬಿಲೀವೇಬಲ್ ಆ್ಯಂಡ್ ಅನ್ಮ್ಯಾಚಬಲ್ ಈ ಎರಡು ವರ್ಡ್ಸ್ಗಳಿಗೆ ಒಂಥರ ಪ್ರೊನೌನ್ ಏನೋ ಆ, ಒಂಥರ ಗೂಸ್ ಬಂಪ್ಸ್ ತರುವಂಥ ಒಂದು ಮೂಮೆಂಟು ಮತ್ತು ನಿಮಗೆ ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್ ಕೊಡುವಂಥ ಒಂದು ಮೂಮೆಂಟ್ಗಳು ನಿಮಗೆ ಸೆಕೆಂಡ್ ಹಾಫಲ್ಲಿ ಸಿಗುತ್ತೆ. ಒಟ್ಟಿನಲ್ಲಿ ಟೋಟಲಿ ವರ್ತ್ ವಾಚ್ ಅಂತಲೇ ಹೇಳ್ಬೋದು.
ಮ್ಯಾಮ್, ಸಿನಿಮಾ ನೋಡಿದ್ರಿ, ಹೇಗೆ ಅನ್ಸ್ತು ನಿಮ್ಗೆ? ಏನ್ ಇಷ್ಟ ಆಯ್ತು ಸರ್?
ಸಿನಿಮಾ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಲ್ಲನೂ ಇಷ್ಟ ಆಯಿತು. ನಾವೇನು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ವಿ, ಕಾಂತಾರ ಪಾರ್ಟ್ ಒನ್ ಇದು ಅಂತ ಹೇಳಬೇಕು. ತುಂಬ ಚೆನ್ನಾಗಿದೆ. ಮೆಸೇಜ್ ಕನ್ವೆ ಮಾಡಿರೋದಿರ್ಬೋದು, ಮೇಕಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್. ನಮ್ಮ ಕನ್ನಡ ಸಿನಿಮಾ ಈ ಮಟ್ಟಕ್ಕೆ ಇವತ್ತು ಬಂದಿದೆ. ಗ್ರಾಫ್, I mean, ನಾವೇನು ವಿಜುವಲೈಸೇಷನ್ ನಾವು ನೋಡ್ತಾ ಇದ್ದೀವಿ, ಈ ಮಟ್ಟಕ್ಕೆ ಮಾಡಿದ್ದಾರೆ. ಹೊಂಬಾಳೆ ಫಿಲಮ್ಸ್ಗೆ hats off. And Rishab Shetty sir, ಎಷ್ಟು ಹಾರ್ಡ್ ವರ್ಕ್ ಹಾಕಿದ್ದೀರಾ, ನಿಮ್ಮ ಹಾರ್ಡ್ ವರ್ಕ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. Hats off to you sir. ತುಂಬ ಚೆನ್ನಾಗಿ ಮಾಡಿದ್ದೀರಾ. ಇಡೀ team, I think they put in a lot of efforts. ತುಂಬ ಚೆನ್ನಾಗಿದೆ movie, especially the last part. ನಾವು ಫಸ್ಟ್ ಇದರಲ್ಲಿ ಏನು ನಾವು ಆ- ಅದು ಥ್ರಿಲ್ ಅಂತ ಅನ್ನಿಸ್ತು, ಅದಕ್ಕೆ ಡಬಲ್ ಥ್ರಿಲ್ ಅನಿಸ್ತಾ ಇದೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವೀಸ್ ನೋಡಿ. ತುಂಬ ಚೆನ್ನಾಗಿದೆ ಮೂವಿ. Thank you.